ಜಗತ್ತಿನ ಬಹುಪಾಲು ಜನ ದಿನದ ಬಹುತೇಕ ಹೊತ್ತು ಮೊಬೈಲ್ನಲ್ಲೇ ಮುಳುಗಿರ್ತಾರೆ. ಆದರೆ ಅತಿಯಾದ ಫೋನ್ ಬಳಕೆ ಹೃದಯಕ್ಕೆ ಆಪತ್ತು ತರುತ್ತದೆ ಎಂಬ ಆಘಾತಕಾರಿ ಅಂಶವೊಂದು ಅಧ್ಯಯನದ ಮೂಲಕ ಬಹಿರಂಗಗೊಂಡಿದೆ. ಹೆಚ್ಚು ಹೊತ್ತು ಮೊಬೈಲ್ ನೋಡಿದಷ್ಟು ಕೂಡ ಹೃದಯಕ್ಕೆ ಹೆಚ್ಚೆಚ್ಚು ಕಂಟಕ ಫಿಕ್ಸ್. ದಿನಕ್ಕಲ್ಲ, ವಾರವಿಡೀ ಸೇರಿಯೂ ಬರೀ ಆರು ಗಂಟೆ ಮೊಬೈಲ್ ಬಳಸ್ತಾ ಇದ್ರು ಶೇಕಡ ಇಪ್ಪತ್ತೊಂದರಷ್ಟು ಹೃದಯಕ್ಕೆ ಆಪತ್ತು ವಿಪತ್ತು ಫಿಕ್ಸ್ ಅಂತ. ಏನಿದು ಸ್ಟೋರಿ ನೋಡ್ಕೊಂಡ್ ಬನ್ನಿ. ಆರು ಗಂಟೆಗೂ ಹೆಚ್ಚು ಕಾಲ ಮೊಬೈಲ್ ಬಳಸಿದ್ರೆ ಹೃದಯಕ್ಕೆ ಆಪತ್ತು. ಹಾರ್ಟ್ ಅಟ್ಯಾಕ್ ಬಗ್ಗೆ ಬೆಚ್ಚಿ ಬೀಳಿಸೋ ಮಾಹಿತಿ ಬಹಿರಂಗ. ಹಾಳು ಫೋನು ಹೃದಯಕ್ಕೂ ಕುತ್ತು ತಂತಲ್ಲ. ಆಧುನಿಕ ಜಗತ್ತಿನಲ್ಲೇ ಮಾನವನ ಆವಿಷ್ಕಾರಗಳೇ ಆತನಿಗೆ ಮಾರಕವಾಗ್ತಿವೆ. ಇವತ್ತಿನ ಯುವ ಪೀಳಿಗೆಯ ಆಯಸ್ಸನ್ನೇ ನುಂಗಿ ಹಾಕ್ತಿವೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊಬೈಲ್. ಮೊಬೈಲ್ ಈಗ ಈ ಕಾಲಮಾನದ ದೈನಂದಿನ ಬದುಕಿನ ಒಂದು ಭಾಗವಾಗಿದೆ. ಅಂಗೈಯಲ್ಲಿಯೇ ಜಗತ್ತನ್ನು ತೋರಿಸುವ ಸುಂದರ ಸಾಧನ ಮೊಬೈಲ್. ಹೆಚ್ಚು ಕಡಿಮೆ ಎಲ್ಲರ ಬದುಕಿನ ಒಂದು ಭಾಗವೇ ಆಗಿ ಹೋಗಿದೆ. ಆದ್ರೆ ಅತಿಯಾದ್ರೆ ಎಲ್ಲವೂ ಕೂಡ ಅಪಾಯವೇ, ಹಾಗೆ ಮೊಬೈಲ್ ಕೂಡ. ಸದ್ಯ ಮೊಬೈಲ್ ಫೋನ್ ಗೀಳಿಗೆ ಬಿದ್ದ ಯುವ ಪೀಳಿಗೆಗೆ ಆಘಾತಕಾರಿ ಸಂಗತಿಯೊಂದು ಹೊರಬಿದ್ದಿದೆ. ಅತಿ ಹೆಚ್ಚಾಗಿ ಮೊಬೈಲ್ ಬಳಕೆ ನಿಮ್ಮ ಆರೋಗ್ಯಕ್ಕೆ ಮಾರಕ ಅನ್ನೋದು ಅಧ್ಯಯನದಿಂದ ಬಯಲಾಗಿದೆ. ಸದ್ಯ ಮೊಬೈಲ್ ಇಲ್ಲದ ವ್ಯಕ್ತಿ ಯಾರಿದ್ದಾರೆ ಹೇಳಿ? ಈಗಿನ ಜಗತ್ತಿನಲ್ಲಿ ಮೊಬೈಲ್ ಇಲ್ಲದವನೇ ಮಹಾಶೂರ ಅಂತ ಕರಿಬಹುದೇನೋ. ಆದ್ರೆ ಇದೇ ಮೊಬೈಲ್ನ ಅತಿಯಾದ ಬಳಕೆ ಮಾಡೋಕು ಮುನ್ನ ಎಚ್ಚರ. ಈಗಿನ ಯುವ ಪೀಳಿಗೆ ಕೂತರು ನಿಂತ್ರು ಮಲಗಿದ್ರು ಮೊಬೈಲ್ ಮೊಬೈಲ್ ಅಂತ ಅದರಲ್ಲೇ ಮುಳುಗಿರ್ತಾರೆ. ಮಾತೆತ್ತಿದ್ರೆ ರೀಲ್ಸ್, ಫೇಸ್ಬುಕ್, ವಾಟ್ಸಪ್ ಅಂತ ಅದರಲ್ಲಿ ಅರ್ಧ ಜೀವನ ಕಳೀತಾರೆ. ಸದ್ಯ ಅಧ್ಯಯನವೊಂದು ಮೊಬೈಲ್ ಫೋನ್ನ ಅತಿಯಾದ ಬಳಕೆಯಿಂದ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಅಂತ ಬಹಿರಂಗಪಡಿಸಿದೆ. ಮೊಬೈಲ್ ಫೋನ್ ಬಳಕೆಯಿಂದ ಹೃದಯ ಸಂಬಂಧಿ ಸಮಸ್ಯೆ ಹೆಚ್ಚಾಗತ್ತೆ ಎನ್ನುವ ಆಘಾತಕಾರಿ ಸಂಗತಿಯನ್ನ ರಿವೀಲ್ ಮಾಡಿದೆ. ಮೊಬೈಲ್ ಬಳಸುವುದರಿಂದ ಅನೇಕ ರೀತಿಯ ಹೃದಯ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗ್ತವೆ ಅಂತ ಕೆನಡಿಯನ್ ಜರ್ನಲ್ ಆಫ್ ಕಾರ್ಡಿಯಾಲಜಿ ಅಧ್ಯಯನದ ವರದಿ ಹೇಳ್ತಿದೆ. ತಜ್ಞ ವೈದ್ಯರು ಬಿಡುಗಡೆ ಮಾಡಿರುವ ಈ ವರದಿ ಪ್ರಕಾರ ಅತಿಯಾದ ಮೊಬೈಲ್ ಬಳಕೆ ಹೃದಯ ಸಂಬಂಧಿ ಕಾಯಿಲೆಗಳನ್ನ ಉಂಟು ಮಾಡ್ತಿದೆಯಂತೆ. ಮೊಬೈಲ್ ಅಡಿಕ್ಷನ್ನಿಂದ ಹೃದಯಕ್ಕೆ ಗಂಡಾಂತರ. ಅತಿ ಮೊಬೈಲ್ ಬಳಕೆಯಿಂದ ಇಷ್ಟೆಲ್ಲ ಅಪಾಯಗಳು. ಮೊಬೈಲ್ಗೆ ಮಿತಿಯೆಷ್ಟು, ವಾರಕ್ಕೆಷ್ಟು ಹೊತ್ತು ಬಳಸಬಹುದು? ಇನ್ನು ಈ ಒಂದು ಅಧ್ಯಯನದಲ್ಲಿ ವಾರದಲ್ಲಿ ಎಷ್ಟು ಸಮಯಗಳ ಕಾಲ ಮೊಬೈಲ್ ಬಳಸ್ತೀವೋ ಅದರ ಪ್ರಕಾರ ಹೃದಯಕ್ಕಿರುವ ಆಪತ್ತು ಹೆಚ್ಚುತ್ತಾ ಹೋಗುತ್ತೆ ಅಂತ ರಿವೀಲ್ ಮಾಡಿದೆ. ಹಾಗಿದ್ರೆ ವಾರದಲ್ಲಿ ಎಷ್ಟೆಷ್ಟು ನಿಮಿಷ ಮೊಬೈಲ್ ಬಳಕೆ ಮಾಡ್ತಾ ಹೋದ್ರೆ ಹೃದಯಕ್ಕೆ ಕಂಟಕ ಎಷ್ಟೆಷ್ಟು ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದನ್ನೇ ನೋಡ್ತಾ ಹೋಗೋಣ. ನೀವು ವಾರಕ್ಕೆ ಐದರಿಂದ ಇಪ್ಪತ್ತೊಂಬತ್ತು ನಿಮಿಷ ಮೊಬೈಲ್ ಬಳಕೆ ಮಾಡಿದ್ದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ನಿಮಗೆ ಅಂಟಿಕೊಳ್ತವೆ. ನಿಮ್ಮ ದೇಹದಲ್ಲಿ ಶೇಕಡ ಮೂರರಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಸೃಷ್ಟಿಯಾಗುವ ಅಪಾಯವಿದೆ ಅಂತ ವೈದ್ಯರು ಎಚ್ಚರಿಸಿದ್ದಾರೆ. ಇನ್ನು ನೀವು ವಾರಕ್ಕೆ ಮೂವತ್ತರಿಂದ ಐವತ್ತೊಂಬತ್ತು ನಿಮಿಷ ಮೊಬೈಲ್ ಅನ್ನ ನಿರಂತರವಾಗಿ ಬಳಸಿದ್ದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ.
ಇದರಿಂದ ನಿಮ್ಮ ದೇಹದಲ್ಲಿ ಶೇಕಡ ಏಳರಷ್ಟು ಹೃದಯ ಸಂಬಂಧಿ ಕಾಯಿಲೆಗಳು ಬರುವ ಸಾಧ್ಯತೆ ಶೇಕಡ ಏಳರಷ್ಟಿದೆ. ಹೀಗಾಗಿ ಮೊಬೈಲ್ ಬಳಕೆ ಮಿತಿಯಲ್ಲಿದ್ರೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇನ್ನು ನೀವು ವಾರಕ್ಕೆ ಒಂದು ಗಂಟೆಯಿಂದ ಮೂರು ಗಂಟೆಗಳ ಅವಧಿ ಮೊಬೈಲ್ ಬಳಸಿದ್ದೇ ಆದಲ್ಲಿ ನಿಮ್ಮ ಹೃದಯಕ್ಕೆ ಅಪಾಯ ತಂದೊಡ್ಡೋ ಸಾಧ್ಯತೆ ಶೇಕಡ ಹದಿಮೂರರಷ್ಟಿದೆ. ಹೀಗಾಗಿ ನೀವು ಮೊಬೈಲ್ನೊಂದಿಗೆ ಎಷ್ಟು ಸಮಯ ಕಳೆಯುತ್ತಿದ್ದೀರಿ ಅನ್ನೋದರ ಬಗ್ಗೆ, ಅದರೊಂದಿಗೆ ಕಳೆಯುತ್ತಿರೋ ಸಮಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇನ್ನು ನಾಲ್ಕರಿಂದ ಆರು ಗಂಟೆಗಳ ಕಾಲ ಒಂದು ವಾರದಲ್ಲಿ ನೀವು ಮೊಬೈಲ್ನಲ್ಲಿ ಎಂಗೇಜ್ ಆಗಿದ್ರೆ ಶೇಕಡ ಹದಿನೈದರಷ್ಟು ಹಾರ್ಟ್ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು. ವಾರಕ್ಕೆ ಆರು ಗಂಟೆಗಿಂತ ಹೆಚ್ಚು ಮೊಬೈಲ್ ಬಳಸಿದ್ರೆ ಶೇಕಡ ಇಪ್ಪತ್ತೊಂದರಷ್ಟು ಹಾರ್ಟ್ ರಿಸ್ಕ್ ಸಮಸ್ಯೆಯಾಗಲಿದೆ. ವಾರದಲ್ಲಿ ಆರು ಗಂಟೆಗಿಂತ ಹೆಚ್ಚು ಮೊಬೈಲ್ ಬಳಕೆ ಹೃದಯಕ್ಕೆ ಕಂಟಕ ಫಿಕ್ಸ್ ಎನ್ನಲಾಗಿದೆ. ಮೊಬೈಲ್ ಅತಿಯಾಗಿ ಬಳಸೋದ್ರಿಂದ heart stroke, coronary artery disease, heart ಫೇಲ್ಯೂರ್ನಂತಹ ಸಮಸ್ಯೆಗಳು ಉಂಟಾಗ್ತವೆ ಅಂತ ಹೇಳಲಾಗ್ತಿದೆ. ಅದರಲ್ಲೂ ಡಯಾಬಿಟಿಸ್ ಇರೋರಿಗೆ ಹಾಗೆ ಸಿಗರೇಟ್ ಸೇವನೆ ಮಾಡೋರಿಗೆ ಹೃದಯ ಸಂಬಂಧಿ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ವರದಿಯಾಗಿದೆ. ಇತ್ತೀಚಿನ ಅಧ್ಯಯನದ ಪ್ರಕಾರ ಅತಿಯಾದ ಮೊಬೈಲ್ ಬಳಕೆ ಅಂದ್ರೆ ಕರೆಗಳನ್ನ ಸ್ವೀಕರಿಸೋದು, ಮಾತನಾಡೋದು, ಕರೆಗಳನ್ನ ಮಾಡೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆ ಹೆಚ್ಚಳಕ್ಕೆ ಕಾರಣವಾಗ್ತಿದೆ. ಜನರು ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡೋದ್ರಿಂದ ಹೃದಯದ ಕಾಯಿಲೆಯೂ ಕೂಡ ಕಡಿಮೆಯಾಗುತ್ತೆ. ಅತಿಯಾದ ಬಳಕೆಯಿಂದ heart attack, heart failure, heart stroke ಆಗುವ ಸಾಧ್ಯತೆ ಇದೆಯಂತೆ. ಇದೆಲ್ಲವನ್ನ ಕೇಳ್ತಾ ಇದ್ರೆ ಮೊಬೈಲ್ ಓಕೆ, ಆದ್ರೆ ಅತಿಯಾದ ಬಳಕೆ ಮಾಡೋಕ್ಕೂ ಮುನ್ನ ನಾವು ಹುಷಾರಾಗಿರ್ಬೇಕು ಅಂತ ಅರ್ಥ ಮಾಡಿಕೊಳ್ಬೇಕು. ಬದುಕಿಗಿಂತ ದೊಡ್ಡದು ಯಾವುದೂ ಇಲ್ಲ. ಅದರಲ್ಲೂ ನಿಮ್ಮ ಮಕ್ಕಳಿಗಂತೂ ಮೊಬೈಲ್ ಕೊಡ್ಲೇಬೇಡಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.